ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ವಿಡಿಯೋ ಶಾರ್ಟ್ಸ್ ನೋಡಿಬಿಟ್ಟು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಹಾಯ್ ಆ್ಯಂಡ್ ಧನ್ಯವಾದನ ಹೇಳ್ತೇನೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಯಾಕೆ ಹೇಳಿದ್ರೆ ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ನಾನು ಇನ್ನಿಷ್ಟು ವಿಡಿಯೋಸ್ ಮಾಡಲಿಕ್ಕೆ, ಅದರಲ್ಲಿ ಕೂಡ ಶಾರ್ಟ್ಸ್ ನಾನು ನಿಮ್ಮ ಸಪೋರ್ಟ್ ಏನು ಕಮೆಂಟ್ಸ್ ಎಲ್ಲ ನನಗೆ ಸಿಗ್ತಾ ಇದೆ, ಸಪೋರ್ಟ್ ನನಗೆ ಹೆಚ್ಚು ಸಿಕ್ಕಿದ್ದು ಶಾರ್ಟ್ಸಿಂದ. ಸೊ ಆ ಒಂದು ಶಾರ್ಟ್ಸನ್ನು ನಾನು ನನಗೆ ಸಮಯ ಇಲ್ಲದೇ ಇದ್ದರೂ ಕೂಡ ನಾನು ಆನ್ the way ಅಂದರೆ ರೋಡಲ್ಲಿ ಬರುವಾಗ ನಾನು ಹೆಚ್ಚಿಗೆ ನಂದು ಶಾರ್ಟ್ಸ್ ಅಪ್ಲೋಡ್ ಆಗೋದೇ ರೋಡಲ್ಲಿ ಅಂತಲೇ ಹೇಳ್ಬೋದು. ಅದೆಲ್ಲ ಕಾರಣ ನಿಮ್ಮ ಸಪೋರ್ಟಿಂದಲೇ ಅಂತಲೇ ಹೇಳ್ಬೋದು. ಹಾಗೆಯೇ ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ದರೆ ದಯವಿಟ್ಟು ನೀವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡೋದನ್ನು ದಯವಿಟ್ಟು ತಪ್ಪದೇ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತೇನೆ. ಇವತ್ತು ಸಂಡೇ, ಎಲ್ರಿಗೂ ಹಾಲಿಡೇ ಅಲ್ಲ. ನಾನಿವತ್ತು ಸಂಡೇ ಈವ್ನಿಂಗ್ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಯಾಕೆಂದರೆ ಒಂದು ಸ್ವಲ್ಪ ವ್ಲಾಗಲ್ಲಿ ಚೇಂಜಸ್ ಇರಲಿ ಅಂತ. ಅದ್ರ ಜೊತೆಲಿ ಸಂಡೇ ನಾನು ಮೊದಲೆಲ್ಲ ಮಕ್ಕಳನ್ನು ಕರೆದುಕೊಂಡು ಇದೇ ರೋಡಲ್ಲಿ ಬರ್ತಾ ಇದ್ದೆ, ವಾಕಿಂಗಲ್ಲಿ ಆಗಿರ್ಬೋದು, ಸೈಕಲಲ್ಲಿ ಆಗಿರ್ಬೋದು, ಒಮ್ಮೊಮ್ಮೆ ಹಸ್ಬೆಂಡ್ ಜೊತೆಲಿ ಬರ್ತಾ ಇದ್ದೆ. ನಮಗೆ ಹಸ್ಬೆಂಡ್ ನಮಗೆ ಸಿಗೋದು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಅವರು ಬೆಳಿಗ್ಗೆ ಏಯ್ಟ್ ತರ್ಟಿಗೆ ಅವರು ಟಿಫಿನ್ ಬ್ಯಾಗ್ ಹಿಡಿದುಕೊಂಡು ಆಫೀಸಿಗೆ ಹೊರಟದ್ದಾದರೆ ಅವರು ಮತ್ತೆ ಮನೆಗೆ ಬರೋದು ಏಯ್ಟ್ ತರ್ಟಿನೇ ಆಗ್ಬೋದು. ಸೊ ಅಲ್ಲಿ ತನಕ ನಾನು ಮಕ್ಕಳನ್ನು ಈವಾಗಲೇ ಚಿಕ್ಕ ಪಾಪು ಇರುವಾಗಲಂತೂ ಕೂಡ ನನ್ನದು ಅದುವೇ ರೂಟೀನ್. ನಮಗೆ ಹಸ್ಬೆಂಡ್ ಸಿಗ್ತಾರೆ ಅನ್ನೋದು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಸಿಕ್ಕಿದರೆ ಆವಾಗ ಆವಾಗ ಮಾತ್ರ, ತಿಂಗಳಿಗೆ ಒಮ್ಮೆ, ಅದರಲ್ಲಿ ಕೂಡ ಹೇಳಬೇಕು, ರಿಕ್ವೆಸ್ಟ್ ಮಾಡಬೇಕು ನಮಗೆ ಕರೆದುಕೊಂಡು ಹೋಗಿ ಅಂತ ಹೇಳಿ. ನಾವು ನನ್ನ ಯಾವಾಗಲೂ ಎಲ್ಲದರಲ್ಲೂ ಕೂಡ ನನ್ನ ಹಸ್ಬೆಂಡ್ ಮೇಲೆ ಡಿಪೆಂಡೇ ಆಗಿಲ್ಲ. ಅಂದರೆ ಅವರದ್ದು ಆಫೀಸಲ್ಲೇ ಇರ್ತಾರೆ, ಆಫೀಸ್ದೇ ಟೆನ್ಷನಲ್ಲೇ ಇರ್ತಾರೆ, ಆಫೀಸ್ ಅವ್ರದ್ದು ಮೂರು ಹೊತ್ತು ಕೂಡ ಆಫೀಸ್ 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 ಅಂತ. ಹಾಗಾಗಿ ನನಗೆ ಮಕ್ಕಳನ್ನು ಕರೆದುಕೊಂಡು ಬರೋಕ್ಕೆ ಹೆಚ್ಚು ನನಗೆ ಮಕ್ಕಳದ್ದು ಅಟ್ಯಾಚ್ಮೆಂಟ್ ನನಗೇನೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಹೆಚ್ಚು ಹೆಚ್ಚು ಮಕ್ಕಳನ್ನು ಹಸ್ಬೆಂಡಿಗೆ ಆಗೋದಿಲ್ಲ ಅಂತಂದಮೇಲೆ ನಾವು ಮಕ್ಕಳಿಗೆ ಪ್ರೀತಿ ತೋರಿಸ್ಬೇಕಲ್ವ. ಮಕ್ಕಳಿಗೆ ಆದಷ್ಟು ಆ ಕ್ಷಣಗಳು ಏನು ಮಕ್ಕಳು ಕಳೆಯುವಂಥ ಕ್ಷಣಗಳೇ ಅದು ಒಂದು ನೆನಪಿದ್ದು. ಯಾಕೆಂದರೆ ದೊಡ್ಡಾದ್ಮೇಲೆ ಅವರಿಗೆ ಈ ಕ್ಷಣಗಳೆಲ್ಲ ಸಿಗೋದಿಲ್ಲ. ಯಾವಾಗ ಚಿಕ್ಕ ಇರುವಾಗ ಕಳೆದ ಕ್ಷಣಗಳೇ ಅದು ಒಂದು ರೀತಿ ಖುಷಿಯ ಕ್ಷಣಗಳು. ಅವರಿಗೆ ಮನಸ್ಸಿಗೆ ಬೇಸರ ಮಾಡುವಂಥದ್ದಾಗಲಿ, ಮಕ್ಕಳಿಗೆ ಒಂದು ಆಸೆನ ಪೂರೈಸದೇ ಇರುವಂಥದ್ದಾಗಲಿ ನಾವು ಮಾಡಬಾರ್ದು. ಹಾಗಾಗಿ ನಾನು ಮಕ್ಕಳನ್ನು ಹೆಚ್ಚು ಹೆಚ್ಚು ನಾನು ಅವರಲ್ಲಿ ಖುಷಿ ಕೊಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆಯೇ ನೀವೇನು ನೋಡ್ತಾ ಇರುವ ಪ್ಲೇಸಲ್ಲ ಇದು, ಯಾವಾಗಲೂ ನಾವು ಇಲ್ಲಿ ಮಕ್ಕಳನ್ನು ಕರೆದುಕೊಂಡು ಬಂದು ಈ ಮರದ ಗಿಡದ ಅಡಿಯಲ್ಲಿ, ಅಂದರೆ ತೆಂಗಿನ ಮರದ ಅಡಿಯಲ್ಲಿ ಒಂದಿಷ್ಟು ಫೋಟೋಗಳನ್ನು ತೆಗೆದುಕೊಂಡು, ಹಾಗೆ ಇಲ್ಲಿ ಅವರಿಗೆ ಕ್ರಿಕೆಟ್ ಆಟ ಆಡೋದಂದರೆ ತುಂಬ ಇಷ್ಟ ಇಷ್ಟ. ಹಸ್ಬೆಂಡ್ ಕೂಡ ಆಟ ಆಡ್ತಾರೆ ಕ್ರಿಕೆಟು. ಸೊ ಹಾಗಾಗಿ ಮಕ್ಕಳಿಗೆ ಕೂಡ ತುಂಬ ಇಷ್ಟ. ಇದುವೇ ಸುರತ್ಕಲ್ ಬೀಚ್.
ನಾನು ಪ್ರತಿ ವಾರ ಅಂದರೆ ಶನಿವಾರ ಮತ್ತು ಭಾನುವಾರ ಇಲ್ಲಿಯೇ ಮಕ್ಕಳನ್ನು ಕರೆದುಕೊಂಡು ಬಂದು ಆಟ ಆಡಿಸಿಕೊಂಡು ನಾನು ಮನೆಗೆ ಹೋಗಿ ಹೋಗುವಂಥದ್ದಾದದ್ದು. ಆದರೆ ಇತ್ತೀಚೆಗೆ ಒಂದು ನೈನ್ ಮಂತ್ ಆಯಿತು ಮಕ್ಕಳನ್ನು, ಅಂದರೆ ನನಗೇನೆ ಸಮಯ ಇಲ್ಲದೆ ಇರೋ ಕಾರಣ ಕರ್ಕೊಂಡು ಬರಲಿಲ್ಲ. ಅಥವಾ ಮಕ್ಕಳು ಲೈಬ್ರರಿ ಅಥವಾ ಪಾರ್ಕ್ ಹೀಗೆ ಆಟ ಆಡಿಕೊಂಡು ಖುಷಿ ಪಡ್ತಾಯಿದ್ರು. ಇದುವೇ ಫಸ್ಟ್ ಅಂತಲೇ ಹೇಳ್ಬೋದು. ಅಂದರೆ ತುಂಬ ತಿಂಗಳ ನಂತರ ಇಲ್ಲಿಗೆ ಬಂದದಂತಲೇ ಹೇಳ್ಬೋದು. ಇಲ್ಲಿ ಹೆಚ್ಚಾಗಿ ಲವರ್ಸ್ಗಳು ಈವ್ನಿಂಗ್ ಟೈಮಲ್ಲಿ ತುಂಬ ಜನ ಬರ್ತಾರೆ. ಇಲ್ಲಿ ನಾನು ವಿಡಿಯೋಸ್ ಮಾಡುವಾಗ ನನಗೆ ಕ್ಯಾಮರಕ್ಕೆ ಕಂಡದು ಅಲರ್ಟ್ ಆದರು ಅವರು. ನಾನು ಮತ್ತೆ ರಪಕ್ಕ ಮೊಬೈಲ್ ಈಚೆ ಮಾಡಿದೆ, ಯಾಕೆ ಪೇರೆಂಟ್ಸಿಗೆಲ್ಲ ಗೊತ್ತಾದರೆ, ಯಾಕೆಂದರೆ ಇಲ್ಲೆಲ್ಲ ತುಂಬಾ ಸ್ಟೂಡೆಂಟ್ಸ್ಗಳು ಬರುವಂಥದ್ದು. ಅದು ತಂದೆ ತಾಯಿ ಎನಿಸ್ತಾರೆ ಮಕ್ಕಳು ಓದ್ ಓದ್ತಾ ಇದ್ದಾರೆ, ಅಲ್ಲಿ ಸ್ಟಡೀಸ್ ಮಾಡ್ತಾ ಇದ್ದಾರೆ ಅಂತ ರೂಮಲ್ಲಿ ಇದ್ದುಕೊಂಡು ಮಕ್ಕಳು ಕೆಲವೊಂದು ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿಕೊಂಡು ಬಂದಿರ್ತಾರಲ್ಲ, ಅವ್ರು ಗಡಿ ಗಡಿ ನನ್ನನ್ನೇ ನೋಡ್ತಾ ಇದ್ರು. ನಾನು ಕ್ಯಾಮರಾ ಇಡುವಾಗ ಅವರಿಗೆ ಡೌಟ್ ಆಯ್ತಂತ ಬಹುಶಃ. ಹಾಗೆಯೇ ಮಕ್ಕಳು ಇಲ್ಲಿ ನೀವು ನೋಡ್ತಾ ಇರ್ಬೋದು ಆಟ ಆಡ್ತಾ ಇದ್ದಾರೆ. ಇಲ್ಲಿ ನನಗೆ ಬರುವಾಗ ನನಗೆ ಒಂದು ಯೂಟ್ಯೂಬರ್ಸ್ ನನಗೆ ಸಿಕ್ಕಿದ್ರು. ಸೊ ನನಗೆ ಇಲ್ಲಿ ನಮ್ಮ ಮಂಗಳೂರಿನವರೇ ಅವರು. ಹಾಗೆ ನಾವು ಒಂದು ಸ್ವಲ್ಪ ಹೊತ್ತು ಮಾತನಾಡಿದರು. ಹಾಗೆ ಮಾತನಾಡಿಕೊಂಡು ಒಂದಿಷ್ಟು ಕೇಳಿದರು, ನೀವು ಹೇಗೆ ಮಾಡ್ತಿದ್ದೀರಾ ಏನು ಅಂತ. ನಾನು ಕೂಡ ಕೇಳಿದೆ. ಅವರು ಫಸ್ಟ್ ನಾನು ಅವರಲ್ಲಿ ಕೇಳಿ ಕೇಳಿದ್ದೆ ಸಜೆಷನ್. ನಂತರ ನಮಗೆ ಅಷ್ಟು ಗ್ಯಾಪ್, ಅವರು ಕೂಡ ವರ್ಕ್ ಮಾಡ್ತಾರೆ, ನಾನು ಕೂಡ ವರ್ಕ್ ಮಾಡೋ ಕಾರಣ ನಮಗೆ ಅವರದ್ದು ಕೂಡ ಕಾಲ್ ಮಾಡಿದಾಗಲೆಲ್ಲ ಅವರು ಕೂಡ ನೈಟ್ ಮನೆಗೆ ಸೆವೆನ್ ಓ ಕ್ಲಾಕಿಗೆಲ್ಲ ಮನೆಗೆ ಹೋದಾಗ ತುಂಬ ಬ್ಯುಸಿ. ಆದರೆ ಕೆಲವರು ಎಷ್ಟು ಪ್ರಯತ್ನ ಪಡ್ತಾರೆ ಹೇಳಿದರೆ, ಹೆಣ್ಣು ಮಕ್ಕಳಿಗೆ ಒಂದು ಹ್ಯಾಂಡ್ಸ್ ಆಫ್ ಹೇಳಲೇಬೇಕು. ಒಂದು ಹೊರಗಡೆ ಕೆಲಸ ಮಾಡಿ, ಅದರಲ್ಲಿ ಕೂಡ ಒಂದು ಚಾನಲ್ನ ಓಪನ್ ಮಾಡಿ, ಆ ಒಂದು ಮನೆಯಲ್ಲಿ ಒಂದು ಫ್ಯಾಮಿಲಿನ ಮಕ್ಕಳನ್ನು ನಿಭಾಯಿಸ್ಕೊಂಡು ಒಂದು ಚಾನಲ್ನ ಮಾಡೋದಿದೆಯಲ್ಲ, ಒಂದು ವಿಡಿಯೋಸ್ನ ಮಾಡೋದಿದೆಯಲ್ಲ, ಅದು ಎಷ್ಟು ಕಷ್ಟದ ಕೆಲಸ ಅಂದರೆ, ಒಂದು ಮನೆಯಲ್ಲೇ ಇದ್ದು ಒಂದು ವಿಡಿಯೋಸನ್ನು ಮಾಡ್ಬೋದು. ಆದರೆ ಒಂದು ಕೆಲಸಕ್ಕೆ ಹೋಗಿ ಅದರಲ್ಲಿ ಒಂದು ಫ್ಯಾಮಿಲಿ, ಗಂಡ, ಮಕ್ಕಳು, ಅವರ ಕ್ಲಾಸು, ಅವರ ದಿನ ಎಕ್ಸ್ಟ್ರಾ ಕ್ಲಾಸನ್ನು ನಿಭಾಯಿಸ್ಕೊಂಡು ಆ ಒಂದು ಒಂದು ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡುವ ತನಕ ಅದು ಒಂದು ಕುತ್ತಿಗೆಗೆ ಬರ್ತದೆ ಅಂತಲೇ ಹೇಳ್ಬೋದು. ಆ ಒಂದು ಜನರ ಸಪೋರ್ಟ್ ಸಿಕ್ಕಿದ್ರೆಲ್ಲ ಒಂದು ನಾವು ಪಟ್ಟ ಕಷ್ಟಕ್ಕೆ ಒಂದು ಖುಷಿ ಆಗ್ತದೆ. ಅವರು ಕೂಡ ಅದನ್ನೇ ಹೇಳಿದರು, ತುಂಬ ಕಷ್ಟ ಆಗ್ತದೆ, ನಾನು ಬರುವಾಗ ಡ್ಯೂಟಿ ಕೆಲಸ ಮುಗಿದು ಬರುವಾಗಲೇ ಕೆಲಸದಲ್ಲಿ ಅಂತ ಕೆಲಸ ಈಸಿ ಇರೋದಿಲ್ಲ. ಒಂದೊಂದು ಸಲ ಒಂದು ಕೆಲಸದಲ್ಲಿ ಟೆನ್ಷನ್ ಇರ್ತದೆ, ಒಂದೊಂದು ಸರಿ ಕೆಲಸದಲ್ಲಿ ಕೂಡ ಕಿರಿಕಿರಿ ಆಗ್ತದೆ ಹೇಳ್ತಾರೆ, ಹಾಗೆ ಆಗ್ತದೆ. ಒಂದು ಮನೆಗೆ ಹೋಗುವಾಗ ಮತ್ತೆ ಒಂದು ನಾವು ಒಂದು ಚಾನಲ್ನ ಓಪನ್ ಮಾಡಿದ ಮೇಲೆ ಅದು ಒಂದು ಜವಾಬ್ದಾರಿ, ಅಂದರೆ ನಾವು ಮಾಡಿದ ಮೇಲೆ ಅದು ಒಂದು ಕೂಡ ಕಂಪ್ಲೀಟ್ ಮಾಡಬೇಕು. ಒಂದು ವಿಡಿಯೋಸನ್ನು ಪ್ರತಿದಿನ ಅಪ್ಲೋಡ್ ಮಾಡಿದ್ರೇ ಅದೊಂದು ಸರಿಯಾದ ಒಂದು ಕ್ರಮ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ನಿಭಾಯಿಸಬೇಕು. ಅದರಲ್ಲಿ ಕೂಡ ನಮಗೆ ಸಪೋರ್ಟು ನಮಗೆ ಜನರದು ಸಿಕ್ಕಿದಾಗ ಎಷ್ಟೇ ಕಷ್ಟ ಇರಲಿ, ಸಮಯ ಇರಲಿ ಇಲ್ಲದೆ ಇರಲಿ, ಆ ಸಮಯವನ್ನು ಎಷ್ಟು ಒಂದು ಕ್ಷಣ ಕ್ಷಣ ಸಿಕ್ಕಿದರೂ ಕೂಡ ಆ ಒಂದೊಂದು ಐದೈದು ನಿಮಿಷನೂ ಕೂಡ ನಾವು ಬಳಸ್ಕೊಂಡು ನಾವು ವಿಡಿಯೋನ ಮಾಡ್ತೇವೆ. ರೋಡಲ್ಲಿ ಬರುವಾಗಲೂ ಕೂಡ ನಾನು ಏನು ಮಾಡ್ತೇನೆ ಅಂದರೆ ಶಾರ್ಟ್ಸ್ ಮಾಡ್ತೇನೆ ಅಂತ ಹೇಳಿದ್ರೆ ನೀವೇ ಅಂದ್ಕೊಳ್ಳಿ, ನನಗೆ ಅಷ್ಟು ಸಪೋರ್ಟ್ ಇರೋದ್ರಿಂದ ನನಗೆ ಶಾರ್ಟ್ಸಿಗೆ ತುಂಬ ಸಪೋರ್ಟ್ ಇದೆ. ಹಾಗಾಗಿ ನಾನು ಒಂದು ದಿವಸಕ್ಕೆ ಎರಡಾದರೂ ಅಟ್ಲೀಸ್ಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ನನಗೆ ಒಂದು ಮಾಡಿದಾಗ ಛೆ ನಾನು ಇವತ್ತು ಮಾಡಲೇ ಇಲ್ವಾ ಅಂತ ನನಗೆ ಅಷ್ಟು ಫೀಲ್ ಆಗ್ತದೆ. ಅಂದರೆ ನನಗೆ ಕೆಲಸ ಇರ್ತದೆ, ನಾನು ಮಾಡಿರೋದಿಲ್ಲ. ಬಟ್ ಆದರೂ ಕೂಡ ನಿಮ್ಮ ಪ್ರೋತ್ಸಾಹಕ್ಕೆ, ನಿಮ್ಮೆಲ್ಲರೂ ಪ್ರೋತ್ಸಾಹ ಹಾಗೇನೇ ಇರಿಗೇನೆ ಇರಲಿ ಅಂತ ಹೇಳ್ತೇನೆ. ಹಾಗೆಯೇ ನಾವು ಮಾತನಾಡಿದೆವು. ಮಾತನಾಡಿಕೊಂಡು ಅವರು ಕೂಡ ಆಚೆ ಸೈಡಿಗೆ ಹೋದರು, ಅಂದರೆ ನೋಡಲಿಕ್ಕೆ. ಇಲ್ಲೇ ನಿಯರ್ನ ಹತ್ತಿರದವರೇ ಅವರು. ಹಾಗೆ ನಾನು ಕೂಡ ಮಕ್ಕಳನ್ನು ಕರೆದುಕೊಂಡು ಬಂದೆ. ಅವರ ಮಗಳು ಮತ್ತು ನಮ್ಮ ಮಕ್ಕಳು ಒಂದೇ ಕ್ಲಾಸಿದು, ಸಂಸ್ಕಾರ ಕ್ಲಾಸಿದು ಸ್ಟೂಡೆಂಟ್ಸ್ ಆಗಿದ್ದರು. ಅವ್ರ ನಂತರ ಅವ್ರ ಜಾಬಿಗೆ ಸೇರಿದ ನಂತರ ಅವರು ಸ್ಟಾಪ್ ಮಾಡಿದರು. ಅಂದರೆ ಸಂಸ್ಕಾರ ಕ್ಲಾಸಿಗೆ ಅಷ್ಟು ಸಮಯ ಬಂದಿರಲಿಲ್ಲ. ನಮ್ಮ ಮಕ್ಕಳು ಆದರೆ ಮೊದಲಿನಿಂದಲೂ ಹೋಗ್ತಾಯಿದ್ರು. ಅಂದರೆ two years two and half years ಆಯಿತು ನಮ್ಮ ಮಕ್ಕಳು ಹೋಗಲಿಕ್ಕೆ, ಕ್ಲಾಸಿಗೆ ಅಟೆಂಡ್ ಮಾಡಲಿಕ್ಕೆ ಅಂತೂ. ಅವರೊಂದು ಫೋರ್ ಮಂತ್ ಏನು ಬಂದದ್ದಂತ ಬಹುಶಃ, ಹಾಗೆ ಬಂದು ಸ್ಟಾಪ್ ಮಾಡಿದರು. ಅಲ್ಲಿಗೆ ನಮಗೆ ಸಿಕ್ಕಿದ್ದು. ನನಗೆ ಅವರು ಯೂಟ್ಯೂಬರ್ಸ್ ಅಂತ ಮೊದಲು ಗೊತ್ತಿರಲಿಲ್ಲ. ನನಗೆ ಇನ್ನೊಬ್ರು ಹೇಳಿದರು, ನನಗೆ ಕ್ಲಾಸಲ್ಲಿ ಬರ್ತಾರಲ್ಲ ಅವರು ಯೂಟ್ಯೂಬರ್ಸ್ ಅಂತ. ಅದರಲ್ಲಿ ಕೂಡ ನಾನು ಓಪನ್ ಚಾನಲ್ ಓಪನ್ ಮಾಡಿದ ಮೇಲೆ ನನಗೆ ಹೇಳಿದರು ಅವರು ಚಾನಲ್ನ ಓಪನ್ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ನಾವು ಇಲ್ಲಿಯೇ ಮೀಟ್ ಆಗಿದ್ದು, ಇನ್ನು ಮೀಟೇ ಆಗಿರಲಿಲ್ಲ, ಫಸ್ಟ್ ಟೈಮ್ ಅಂತೇಳಿ ಹೇಳ್ಬೋದು ಆಕಸ್ಮಿಕವಾಗಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಮಕ್ಕಳು ಕ್ರಿಕೆಟ್ ಆಟ ಆಡ್ತಾ ಇದ್ರು. ಇದು ಇಲ್ಲಿ ನೀರು ನಿಂತಿದೆ ಅಲ್ಲ, ಇಲ್ಲಿ ಕ್ರಿಕೆಟ್ ಆಟ ಆಡ್ತಾ ಇದ್ರು. ನನಗೇನೆ ಶಾಕ್, ಇಲ್ಲಿ ಇಷ್ಟು ಸಮಯದ ನಂತರ ಇಲ್ಲಿ ಹೀಗೆಲ್ಲ ಆಗಿದೆ ಅಂತ. ಇಲ್ಲಿ ಕಲ್ಲುಗಳೆಲ್ಲ ಮಧ್ಯದಲ್ಲಿ ಹಾಕಿದ ನಂತರ ಇಲ್ಲಿ ನೀರು ಬಂದು ಹೀಗೆ ಆಗಿದೆ ಅಂತ. ಅಂದರೆ ನೈಟ್ ಹೊತ್ತು ತುಂಬ ತೆರೆಗಳೆಲ್ಲ ಬಂದಾಗ ನೀರು ಇಲ್ಲಿ ನಿಂತಿರ್ಬೋದು ಅಂತ ಬಹುಶಃ ಅನಿಸ್ತದೆ. ಇಲ್ಲಿ ಮಕ್ಕಳು, ನಮ್ಮ ಮಕ್ಕಳು ಇಲ್ಲಿ ಆಟ ಆಡ್ತಾ ಇರೋ ಪ್ಲೇಸ್ ಆದದ್ದು ಇಲ್ಲಿ. ಶನಿವಾರ ಭಾನು ಭಾನುವಾರ ಬಂದಾಗ ನನಗೇನೆ ಶಾಕ್ ಅದು, ಎಷ್ಟೊಂದು ಬದಲಾವಣೆ ಆಗಿದೆ ಅಂತ. ಇಲ್ಲೆಲ್ಲ ನೋಡಿ, ಇದೆಲ್ಲ ತುಂಬಾನೇ ಚೇಂಜಸ್ ಮಾಡಿದ್ದಾರೆ. ಏನು ಶಿಪ್ ನಿಲ್ಲಿಸ್ತಾ ಏನು ಗೊತ್ತಿಲ್ಲ, ಬಟ್ ಏನು ಅಂತ ಗೊತ್ತಿಲ್ಲ. ಬಟ್ ಏನಾದರೂ ಪ್ರವಾಸಿ ತಾಣ ಮಾಡ್ತಾರಾ ಏನು ಕೂಡ ಐಡಿಯಾಸ್ ಇಲ್ಲ. ಬಟ್ ಎಲ್ಲ ಫುಲ್ ಕಂಪ್ಲೀಟಾಗಿ ಚೇಂಜ್ ಮಾಡ್ತಾರೆ. ಎಲ್ ಶೇಪಲ್ಲಿ ಕಲ್ಲು ಹಾಕಿದ್ದಾರೆ ಅಂದರು ಸಮುದ್ರದ ಮಧ್ಯಕ್ಕೆ, ಅಂದರೆ ಸಮುದ್ರದ ಮುಂದಕ್ಕೆ ಹೋಗಿ ತೆಗೆದುಕೊಂಡಿದ್ದಾರೆ. ಅಲ್ಲಿ ಎರಡು ಭಾಗ ಆಗಿದೆ, ಆಚೆ ಭಾಗ ಮತ್ತು ಈಚೆ ಭಾಗ. ಅದು ಇನ್ನೊಂದು ಆಚೆ ಹೋದರೆ ನಮಗೆ ಪಣಂಬೂರದ ಆಚೆ ಸಿಗ್ತವೆ, ಚಿತ್ರಪುರ ನಂತರ ಪಣಂಬೂರು. ಇಲ್ಲಿ ನೋಡ್ತಾ ಇರ್ಬೋದು ತೆರೆ ನೋಡಿ, ಅದರಲ್ಲಿ ಕೂಡ ತುಂಬ ಜನ ಚಿಕ್ಕ ಮಕ್ಕಳನ್ನು ಇಟ್ಕೊಂಡು ನೀರಲ್ಲಿ ಇದು ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಬಂದವರೆಲ್ಲ ಇಲ್ಲಿಗೆ ಬರ್ತಾರೆ. ನೋಡಿ ಎಷ್ಟು ಕಾಣಿಸ್ತವೆ ನೋಡಿ. ಕೆಲವರಿಗೆ ನೀರಲ್ಲಿ ಬೀಳೋದಂದ್ರೆ ತುಂಬಾನೇ ಹುಚ್ಚು ಅಂತಾನೆ ಹೇಳ್ಬೋದು. ಅಂದ್ರೆ ಅವರಿಗೊಂದು ಖುಷಿ ಅಂತ ಅನ್ಬೋದು. ನೋಡ್ತಾ ಇರ್ಬೋದು ಅಷ್ಟು ಮುಂದಕ್ಕೆ ಇದ್ದಾರೆ. ಕೆಲವರು ಇನ್ನೆಷ್ಟೆಷ್ಟೋ ಮುಂದಕ್ಕೆ ಈಜುತ್ತಾ ಈಜುತ್ತಾ ಹೋಗ್ತಾರೆ. ನನಗೆ ಹೆದರಿಕೆ ಆಗ್ತದೆ ಅಂದ್ರೆ ಹೆದರಿಕೆ ಆಗ್ತದೆ ತುಂಬಾನೇ. ಈಗಲೂ ಕೂಡ ನಾನು ವಿಡಿಯೋಸ್ ಮಾಡ್ತಾ ಇದ್ದೇನೆ, ನಿಜವಾಗ್ಲೂ ಸತ್ಯವಾಗ್ಲೂ ಹೇಳ್ತೇನೆ, ನನಗೆ ನೀರಂದ್ರೆ ತುಂಬಾನೇ ಭಯ. ಅದರಲ್ಲಿ ಕೂಡ ಏನೋ ಗೊತ್ತಿಲ್ಲ, ಅಷ್ಟು ಹೆದರ್ತೇನೆ ನಾನೀಗ. ಮಧ್ಯದಲ್ಲಿ ಕಲ್ಲಿನ ಮಧ್ಯೆ ಕಲ್ಲು ಹಾಕಿದಾರಲ್ಲ, ಅದರ ಮಧ್ಯದಲ್ಲಿ ನಾನು ನಡೆದುಕೊಂಡು ಹೋಗ್ತೇನೆ. ಅದು ಮೇನಾಗಿ ನಾನು ಬಂದದಂದರೆ ಇದು ಫಸ್ಟ್ ಟೈಮ್ ಬಂದು, ಇನ್ನೂ ಇಲ್ಲಿಗೆ ಬರೋದು ಬರೋದಿಲ್ಲ ಅಂದರೆ ಈ ಪ್ಲೇಸಿಗೆ. ಅಂದರೆ ನಾನು ವಿಡಿಯೋ ಮಾಡೋದಕ್ಕೋಸ್ಕರನೇ ಬಂದೆ ಇಲ್ಲಿಗೆ, ಅಂದರೆ ಸ್ವಲ್ಪ ತೋರಿಸೋಣ ಅಂತ. ಅಂದರೆ ತುಂಬ ಜನ ಹೋಗ್ತಾ ಇದ್ರು, ಅಂದರೆ ನೋಡಲಿಕ್ಕೆ ಹೋಗ್ತಾ ಇದ್ರು. ಇನ್ನು ನೋಡಲಿಕ್ಕೆ ಅವಕಾಶ ಕೊಡಲಿಕ್ಕಿಲ್ಲ ಬಹುಶಃ, ಅಂದರೆ ಏನಾದರೂ ಮಾಡ್ತಾ ಇದ್ದರೆ. ಈಗ ಅಂದರೆ ಇವತ್ತು ಸಂಡೇ ಆದ ಕಾರಣ ಕೆಲಸ ಎಲ್ಲ ಸ್ಟಾಪ್ ಆಗಿದೆ. ಹಾಗಾಗಿ ಇಲ್ಲಿ ನೋಡ್ಬೋದು ಸೈಡಲ್ಲಿ ಏನಾದರೂ ಮಕ್ಕಳು ಏನಾದರೂ ತಪ್ಪಿ ಜಾರಿ ಬಿದ್ದರೆ ನೀರಿಗೆ ಆಯಿತಾ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ಹೀಗೆ ಆಚೆ ಅಂದರೆ ಎಲ್ಲಾದರೂ ಕಲ್ಲು ತಾಗಿ ಬಿದ್ದರೆ ನಾವು ಸಮುದ್ರಕ್ಕೆ. ಇಲ್ಲಿ ನೋಡ್ಬೋದು ನೋಡಿ, ಇಲ್ಲೆಲ್ಲ ನೇರವಾಗಿ ಇದು ಸಮುದ್ರ ಆದದ್ದು. ಅಲ್ಲಿ ಕಲ್ಲು ಎಲ್ಲ ಹಾಕಿ ಹೀಗೆ ನೋಡಿ ಎಲ್ ಶೇಪಲ್ಲಿ ಕಲ್ಲುಗಳು ಬಂದಿದೆ. ಈಗ ಅಲ್ಲಿ ತನಕ ನಮಗೆ ಹೋಗಿ ನೋಡ್ ನೋಡ್ಬೋದು ನೋಡಿ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ ನೀರಲ್ಲಿ. ನಾವು ಮಧ್ಯದಲ್ಲಿ ಹೋಗೋದಾಯ್ತಾ, ನಾವು ಸೈಡಿಗೆ ಹೋದ್ರೆ ನನಗೆ ಹೆದರಿಕೆ, ಅಷ್ಟು ತೆರೆ ಬಂದು ಬಡಿತಾ ಇದೆ. ಇನ್ನೊಂದು ಹೇಳಿದ್ರೆ ಇಲ್ಲಿ ಕಲ್ಲು ಇದೆ ಅಲ್ಲ, ಈ ಕಲ್ಲಿನ ಮಧ್ಯದಲ್ಲಿ ಹುಡುಗರು ಹುಡುಗಿಯರು ಅಲ್ಲಿ ಸೈಡಲ್ಲಿ ಬಿದ್ದರೆ ಉಂಟಲ್ಲ, ಇದು ಪಾತಾಳಕ್ಕೆ ಅಂತಾನೆ ಹೇಳ್ಬೋದು. ಅಷ್ಟು ಕೆಳಗಡೆನೆ ಬಿಡೋದು. ಅಷ್ಟು ಇದ್ರೆ ಸೈಡಲ್ಲಿ ಅಲ್ಲಿ ಎಲ್ಲ ಎದ್ ಫ್ರಂಟಲ್ಲಿ ಎಷ್ಟೊಂದು ಜಾಗ ಇದೆ, ಅಲ್ಲಿ ಕೂತ್ಕೊಂಡು ಮಾತನಾಡ್ಬೋದು, ಹೇಗಾದರೂ ಒಂದು ಟೈಮ್ ಪಾಸ್ ಮಾಡ್ಬೋದು. ಅದರ ಸೈಡಲ್ಲಿ ಒಂದು ಧೈರ್ಯ ಬೇಕು. ಮೀನು ಹಿಡಿಯೋರು ಕೂತ್ಕೊಂಡು ಮಾಡ್ತಾರಲ್ಲ, ಹಾಗೆಲ್ಲ ಕೂತ್ಕೊಂಡು ಆ ಕಲ್ಲಿನ ಸಂಧಿ ಸಂಧಿಯಲ್ಲಿ ಕೂತ್ಕೊಂಡಿದ್ದಾರೆ. ಅದರಲ್ಲಿ ಕೂಡ ಹುಡುಗಿಯರೆಲ್ಲವ. ಅದನ್ನು ಒಂದಿಷ್ಟು ನೋಡಿ, ಇಲ್ಲಿ ನೋಡಿ ಅಷ್ಟು ತೆರೆಗಳು ಬಡಿತಾ ಇದೆ. ಅದರಲ್ಲಿ ಕೂಡ ಈಗ ಈವ್ನಿಂಗ್ ಟೈಮ್ ಅಂದರೆ ಕತ್ತಲೆಯ ಸಮಯ, ಅದು ಕಲ್ಲುಗಳೆಲ್ಲ ಕ್ರಾಸ್ ಆಗಿದ್ರೆಲ್ಲ ತುಂಬ ಕಷ್ಟ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಕತ್ತಲೆ ಆಗುವ ಸಂದರ್ಭ. ಇಲ್ಲಿ ಒಬ್ರು ಹೀಗೆ ನೋಡ್ತಾ ಇದ್ದಾರೆ ಅಷ್ಟೇನೆ. ಇಲ್ಲಿಗೆ ನಾನು ವಿಡಿಯೋನ ಸ್ಟಾಪ್ ಮಾಡ್ತೇನೆ. ನನಗೆ ಇನ್ನ ಇನ್ನೇನ ಕತ್ತಲೆ ಆದರೆ ನನಗೆ ನಿಜವಾಗ್ಲೂ ನಾನು ಯಾವತ್ತೂ ಕೂಡ ಔಟ್ಸೈಡ್ ಬಂದರೆ, ನಾನು ಬೀಚ್ ಸೈಡ್ಗೆ ಬಂದರೆ ಒಂದು ಸಿಕ್ಸ್ ಸಿಕ್ಸ್ ಓ ಕ್ಲಾಕಿಗೆ ಫೈವ್ ಸಿಕ್ಸ್ಟಿ ಅನ್ನುವಾಗ ನಾವು ಸೂರ್ಯ ಮುಳುಗುವ ಟೈಮಲ್ಲಿ ಮನೆಗೆ ಅನ್ಬೋದು. ನೋಡಿ ಇಷ್ಟು ನೀರು ಬಡಿತಾ ಉಂಟು ತೆರೆ ಅಲ್ಲಿ. ಅಶ್ ಅದಕ್ಕಿಂತ ಮೇಲ್ಗಡೆ, ಅದರದ್ದು ಒಂದು ಸ್ಟೆಪ್ ಮೇಲ್ಗಡೆ ಜನಗಳೆಲ್ಲ ಕೂತ್ಕೊಂಡಿದ್ದಾರೆ. ಅದರಲ್ಲಿ ಕೂಡ ಲೇಡೀಸು, ಹುಡುಗರು, ಹುಡುಗಿಯರೆಲ್ಲ ಕೂತ್ಕೊಂಡು ಮಾತನಾಡ್ಕೊಂಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲೋ ಒಂದು ರೀತಿ ಒಂದು ಫಾರಿನ್ ಆಗಿ ಸೀನ್ ಕಾಣಿಸ್ತದಲ್ಲ, ಅಷ್ಟು ಚಂದಾಗಿ ಕಾಣಿಸ್ತದೆ. ಪಣಂಬೂರದಲ್ಲಿ ಪಣಂಬೂರ್ ಶಿಪ್ ಎಲ್ಲ ಬಂದು ನಿಲ್ಲುವಂಥದ್ದು, ಫಾರಿನಿಂದೆಲ್ಲ ಬರುವಂಥದ್ದು ಶಿಪ್ಪು. ಇಲ್ಲಿ ಇದು ಚಿತ್ರಾಪುರ ಅಂತ ಹೇಳ್ಬೋದು. ಅದು ಒಂದು ದೊಡ್ಡ ಅಪಾರ್ಟ್ಮೆಂಟ್, ಚಿತ್ರಾಪುರ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹತ್ರ ಇರುವಂಥದ್ದು. ಇಲ್ಲಿ ನಮ್ದೇನು ಕಲ್ಲು ಹಾಕಿದ ನಂತರ ಇಲ್ಲಿ ಒಂದು ಪಾಂಡ್ ಆಗಿ ಆಗಿದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಈಜಲಿಕ್ಕೆಲ್ಲ ಇದೆ. ಇಷ್ಟು ಈವ್ನಿಂಗಲ್ಲಿ ಕೂಡ ಈಜ್ತಾ ಇದ್ದಾರೆ ಇಲ್ಲಿ. ನನಗೆ ಒಂದೇ ಹೆದರಿಕೆ ಅನ್ನೋದು, ಇಲ್ಲಿ ಚಿಕ್ಕ ಮಕ್ಕಳಿದ್ದಾರೆ ಅದರಲ್ಲಿ.
ಇದುವೇ ನಿಮ್ಮದು ಇವ ನನ್ನದು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಖುಷಿ ಆಗಿರ್ಬೋದು, ಸ್ವಲ್ಪ ವಿಡಿಯೋದಲ್ಲಿ ಚೇಂಜಸ್ ಸಿಕ್ಕಿರ್ಬೋದು ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಇನ್ನು ಇಲ್ಲಿ ಒಂದು ಸಮುದ್ರದ ಹತ್ತಿರವೇ ಒಂದು ಪ್ರೋಗ್ರಾಮ್ ನಡೀತಾ ಉಂಟು. ಹಾಗಾಗಿ ಇಲ್ಲಿ ಕೂಡ ಜನ ಇನ್ನೂ ಹೆಚ್ಚಿಗೆ ಜನ ಬಂದಿರ್ಬೋದು ಅಂತ ಎನಿಸ್ತದೆ. ಹಾಗೆ ನೋಡಿರ್ಬೋದು ನೀವು, ತುಂಬಾ ಕತ್ತಲೆ ಆಗಿದೆ. ಇನ್ನು ನಾವಿನ್ನು ಹೊರಡೋದು. ನಾನು ವಿಡಿಯೋಸ್ ಮಾಡ್ತಾ ಇದ್ದೇನೆ, ಅದು ಒಂದ್ಸಲಿ ಒಂದು ರೀತಿ ಹೆದರಿಕೆ ಆಗ್ತಾ ಉಂಟು, ಅಷ್ಟು ಕತ್ತಲೆ ಆಗ್ತಾ ಇದೆ. ಹಸ್ಬೆಂಡ್ ಕೂಡ ಕಾಲ್ ಮಾಡ್ತಾ ಇದ್ದಾರೆ ಬರಲಿಕ್ಕೆ. ಎಷ್ಟು ಇಲ್ಲಿ ನೋಡಿ, ಇಲ್ಲಿ ನಾವು ಬರುವಾಗ ನನ್ನ ಮಗ ದೊಡ್ಡವ ಯಾವಾಗಲೂ ಹೇಳಿದ್ದು ನನಗೆ ಕ್ರಿಕೆಟ್, ಅವನದೊಂದು ಕ್ಲೋಸ್ ಫ್ರೆಂಡ್ ಇಲ್ಲಿ ಕೋಚಿಂಗಿಗೆ ಸೇರಿದ್ದು ಕ್ರಿಕೆಟ್ ಇದಕ್ಕೆ. ಕಳೆದ ವರ್ಷ ನಾವು ಹಾಕಬೇಕಂತ ಇದ್ದದ್ದು, ಅದರಲ್ಲಿ ಅವನಿಗೆ ಬೇರೆ ಕ್ಲಾಸ್ ಇರೋದು, ಟೈಮಿಂಗ್ಸ್ ಅಡ್ಜಸ್ಟ್ ಆಗದೇ ಇರೋ ಕಾರಣಕ್ಕೆ ನಾವು ಇಲ್ಲಿ ಹಾಕಿರಲಿಲ್ಲ. ಹಾಗೆ ಇಲ್ಲಿ ಸ್ವಲ್ಪ ಹೊತ್ತು ನಿಂತದ್ದು ಮಾತನಾಡೋಣ ಅಂತ ನೆಕ್ಸ್ಟ್ ಇಯರಿಗೆ ಹಾಕಲಿಕ್ಕೆ. ಸೊ ಹಸ್ಬೆಂಡ್ ಹೇಳಿದರು ಮತ್ತೆ ನಾನು ನಾಳೆ ಸಪ್ರೇಟಾಗಿ ಮಾತನಾಡ್ತೇನೆ ಅಂತ ಹೇಳಿದರು. ಸೊ ಹಾಗೆ ಅವನಿಗೊಂದು ಕ್ರಿಕೆಟದೊಂದು, ಯಕ್ಷಗಾನದೊಂದು ಎರಡು ಇದ್ದದ್ದು. ಯಕ್ಷಗಾನ ನನಗೆ ತುಂಬ ದೂರ ಆಗಿರೋದ್ರಿಂದ ನನಗೆ ಕರೆದುಕೊಂಡು ಹೋಗಲಿಕ್ಕೆ ಬರಲಿಕ್ಕೆ ತುಂಬ ಕಷ್ಟ ಆಗೋ ಕಾರಣ ಅದು ಒಂದು ನನಗೆ ಪೆಂಡಿಂಗಲ್ಲಿ ಇಟ್ಟದ್ದು. ಹಾಗೆ ತುಂಬ ಹೆವಿ ಕ್ಲಾಸ್ ಆದರೆ ಕೂಡ ಅವರಿಗೂ ಸಹ ಕಷ್ಟ ಆಗ್ತದೆ. ಯಾಕೆಂದರೆ ಒಂದೊಂದು ಕ್ಲಾಸಿಗೆ ನಾವು ಹಾಕಿದ್ದಾದರೆ ಆ ಟೈಮಿಂಗ್ಸಿಗೆ ಅಡ್ಜಸ್ಟ್ ಮಾಡ್ಬೋದು, ಆದರೆ ಅವರದ್ದೊಂದು ಸಮಯದಲ್ಲಿ ಎಕ್ಸ್ಟ್ರಾ ಒಂದು ಪ್ರೋಗ್ರಾಮ್ಸ್ ಎಲ್ಲ ಫಿಕ್ಸ್ ಮಾಡಿದಾಗ ಕರ್ಕೊಂಡು ಹೋಗೋದು ತುಂಬ ಕಷ್ಟ ಆಗ್ತದೆ. ಹಾಗೆ ನೀವು ಇದು ಮಾಮೂಲಿ ಜಾಗ ನೀವು ನೋಡದೇ ಇರ್ಬೋದು, ನಮ್ಮ ಮನೆ ಹತ್ತಿರಕ್ಕೆ ಬಂದದ್ದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸಿದ್ದೇನೆ. ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮಸ್ಕಾರ.